ಅದಕ್ಕೆ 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 ಓಹೋ ಚಾಮಿ, ಏನವ ಎಲ್ಲಿದ್ದೆ ಎಷ್ಟು ದಿವಸ? ಚೆನ್ನಾಗಿದ್ದೀರ ಅದಕ್ಕೆ? ಹಾಂ, ಚೆನ್ನಾಗಿವ್ನಿ. ಏನು ಪತ್ತೆನೇ ಇರ್ತಿದ್ದೇವಲ್ಲ, ಎಲ್ಲಿ ಹೋಗಿದೆ? ಅಯ್ಯೋ ಅದಕ್ಕೆ ಸುಮ್ಮನಿರಿ, ಎಲ್ಲೋಗನೆ ನಾವು? ನಿನ್ನ ಸಾಸುವೆ ನಾನುವೇ. ನಾನು ಸಾಸೆ ಅಂತ ಯಾಕಂದು ಅವಳನ್ನ ನಾನು ಸಾಸೆ ಗೀಸೆ ಏನು ಬೇಡ ನೀನು. ಅದೇ ಕತ್ಕೆ ಹಂಗಂದಿರಿ. ಅಲ್ಲ, ನಿನ್ನ ಮಗನಿಗೆ ಇರ್ತಿ ಆದ್ಮೇಲೆ ನಿನಗೆ ಶ್ವಾಸ ಆಗ್ದಾನೆ ಇನ್ನೇನಾದಳು? ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮಗಳು ಕೊಟ್ಟಾಳಲ್ವ ಕಿರೀಟ್ವ? ಮದುವೆ ಆದವಳು ನ್ಯಾಯವಾಗ ಗಂಡ ಕೊಟ್ಟಿರ್ಬೇಕಾಯ್ತು, ಇನ್ನೊಬ್ಬನ ಕಟ್ಕೊಂಡು ಯಾಕೆ ಹೋದ್ಲು, ಯಾಕೆ ಹೋದ್ಲು? ಅಯ್ಯೋ ಅದಕ್ಕೆ ಕಟ್ಕೊಂಡ್ಲು. ಯಾವ್ದಕ್ಕೆ ಪ್ರಯೋಜನಕ್ಕೆ ಅದಕ್ಕೆ ಅವನು, ಯಾವ್ದಕ್ಕೆ ಪ್ರಯೋಜನಕ್ಕೆ? ಸುಮ್ಕಿರಿ, ಹೇಳಿದ್ರೆ ನಾಚಿಕೆ ಆಯ್ತದೆ. ಯಾಕವ ನನ್ನ ಮಗಳನ್ನ ನಿಮ್ದಾಗ ನೋಡ್ಕೊಂಡಿಲ್ಲ ಕಣದ್ಕೆ. ಇಲ್ಲಿಂದ ಹೋಗ್ನಿಲ್ವಾ? ಹೋದ 2 ವರ್ಷಕ್ಕಂಟ ಸುಮಾರಾಗಿದ್ದ. ಆಮೇಲೆ ಏನಾರು ಆಗ್ಲೇ ಬಿಡಿ, ಅದಾಗೆ ಅವೆಲ್ಲ ಯಾಕೆ? ಅದಾದಮೇಲೆ ಹಿಂಗೆ ಜಗಳಾಡ್ಕೊಂಡು ಜಗಳಾಡ್ಕೊಂಡು ಈಚೆ ಮನೆ ಕತ್ತಿದ, ಮನೆಯಿಂದ ಈಚೆಗೆ ಮನೆ ಕತ್ತಿದ್ನಲ್ಲ, ಅದು ಎಲ್ಲಿತ್ತೋ ಯಾಗಣ ಯಾಗಣ ಬಂದು ಕಚ್ಬಿಟ್ಟು ಸತ್ತೋದ ಕಣಕ್ಕೆ. ಯಾಗಣ ಬಂದು ಕಚ್ಚಿದ್ರೆ ಅದು ಹೆಂಗೆ ಸತ್ತೋಗ್ಬಿಟ್ಟದು? ಸರಿ ಕಂದ್ಬಿಡು, ಯಾಗಣ ಕಚ್ಚು ಸತ್ತಾರ. ಅಯ್ಯೋ ಏನು ಯಾರು ಗೊತ್ತದಕ್ಕೆ, ಒಟ್ಟಿಗೆ ಯಾಗಣ ಕಚ್ಬಿಟ್ಟು ಅಲ್ಲೇ ಸತ್ತು ಬಿದ್ದಿತ್ತು, ಇವನು ಸತ್ತೋಗಿದ್ದ. ಹಾಗೆ ಯಾರು ಯಾಗಣ ಕಚ್ಚದೆ ಯಾಗಣ ಕಚ್ಚದೆ ಅಂತ ಅಂದರು. ಹಂಗೆ ಏನು ಮಾಡಿದಕ್ಕೆ ನನ್ನ ಮಗಳು? ಅಯ್ಯೋ ಅದಕ್ಕೆ ಅವಳ ಕಷ್ಟ ದೇವ್ರಿಗೆ ಗೊತ್ತು ಕಣಕ್ಕೆ. ಬೇರೆ ಯಾರು ಆಗಿದ್ರು ನಿಜವಾಗ್ಲೂ ಇರ್ತಿತ್ತಿಲ್ಲ, ಯಾರನ್ನಾರು ಕಟ್ಕೊ ಹೊಂಟೋಗರು. ನನ್ನ ಮಗಳು ಅಯ್ಯೋ ನಮ್ಮ ಅತ್ತೆ ಮಗನಿಗೆ ಮೋಸ ಮಾಡಿದ್ಕೆ ನನಗೆ ದೇವರು ಶಿಕ್ಷೆ ಕೊಟ್ಟ ಅನ್ಕೊಂಡು ನನ್ನ ಮಗಳು ಅದಕ್ಕೆ, ನನ್ನ ಮಗಳು ಅಂತ ನಾನು ಹೇಳಕ್ಕಿಲ್ಲ ಅದಕ್ಕೆ, ಆಯಿತಾ? ನನ್ನ ಮಗಳನ್ನ ನನಗೆ ನೆನ್ಕೊಂಡ್ರೆ ಕಳ್ಳ ಬಕ್ಕಳಂಗಾಯ್ತದೆ ಕಣಕ್ಕೆ. ಆರ್ಕ್ ಹೋದಳಲ್ಲ, ಮೂರ್ಕ್ ಬಂದೋಳಲ್ಲ. ಅಯ್ಯೋ ಸಾಕು ಸುಮ್ಕಿರವ, ಸಾಕು ಸುಮ್ಕಿರು. ನಿನ್ನ ಮಗಳ ಬಗ್ಗೆ ಗೊತ್ತು ಕತ್ ನನಗೂ. ನನ್ನ ಮಗನ ಬಿಟ್ಟು ಇನ್ನೊಬ್ರು ಕುಟ್ಟು ಓಡೋಗಳೆ, ಇನ್ನೊಬ್ಬನ ಕುಟ್ಟೆ. ಅವಳಿಗೆ ಆರು ಗೊತ್ತಿಲ್ಲ, ಮೂರು ಗೊತ್ತಿಲ್ಲ, ಆರು ಗೊತ್ತಿಲ್ಲ, ಮೂರು ಗೊತ್ತಿಲ್ಲ, ಗೊತ್ತಿಲ್ದಾನೆ ಓಡೋಗಿದ್ಲಲ್ವೇ? ಕೂತ್ಕೋ ಕೂತ್ಕೋ, ನಿನ್ನ ಮಗಳನ್ನ ನೀನೇ ಪರವಹಿಸ್ಕೋಬೇಕತ್ತ ಇನ್ನು ಯಾರು ಆದದ. ಅಯ್ಯೋ ಓಲಿ ಬಿಡತ್ಕೆ, ಅವೆಲ್ಲ ಯಾಕೆ ಹಳೆ ಸಮಾಚಾರ. ಚೆನ್ನಾಗಿದ್ದೀರಕ್ಕೆ? ಹಾಂ ಚೆನ್ನಾಗಿವ್ನಿ. ಅಣ್ಣ ಚೆನ್ನಾಗಿದ್ದದ? ಚೆನ್ನಾಗವ್ರೆ. ಇಲ್ಲಿ ದೇಶ ದಿನ ನಾವು ಹೊಂಟೋಗಿದ್ದ ಕಣಕ್ಕೆ. ಇಲ್ಲಿ ಅಲ್ಲವ ಸರಿಲ್ಲ, ಇರೋದು ಬೇಡ ತಗೆ ಅನ್ಕೊಂಡು ಒಳಗೆ ಬೀಳಕ್ಕೆ ಅಂತ ಹೋಯ್ತಿದ್ವ. ನೀರು ಒಳೆಯಲ್ಲಿ ನೀರು ಇತ್ತಿತ್ತಿಲ್ಲ, ತುಂಬದ ಮೇಲೆ ಬೀಳೋದು ಅನ್ಕೊಂಡು ಅಲ್ಲೇ ಒತ್ತಿಲೆ ಒಂದು ಮನೆ ಮಾಡ್ಕೊಂಡು, ಈ ಒಳೆ ಒಯ್ಕಿಲ್ವ, ಒಳೆ ಒತ್ತಿಲೆ ಒಂದು ಮನೆ ಯಾರನ್ನೋ ಬಾಡಿಗೆ ಮಾಡ್ಕೊಂಡಿದ್ವ. ಅದು ಯಾಕೋ ನಮ್ಮ ಅದೃಷ್ಟ ಏನು ಕೆಡ್ತೋ ಅದಕ್ಕೆ. ಮಳೆ ಇನ್ನೂ ಏನಿಲ್ಲ, ಒಳೆ ತುಂಬಿಲ್ಲ, ನಾವು ಬೀಳ್ನಿಲ್ಲ. ಹಂಗೆ ಅಯ್ಯೋ ಏನೋ ಅತ್ತಾಗೆ ಶಿವ ಕೊಟ್ಟಿರೋ ಜೀವ ಯಾಕೆ ಕಳ್ಕೋಬೇಕು ಅನ್ಕೊಂಡು ಹೆಂಗೋ ಕಾಲ ಕಳೀತಾ ಕುಂತೀವಿ ಕಣತ್ಕೆ. ಅಯ್ಯೋ ಅದಕ್ಕೆ ನಿಜ ನನಗೆ ಕಣ್ಣು ಕೊಡ್ತಂಗಿದ್ರಿ ಕಣತ್ಕೆ, ನೀವು ಕಣ್ಣು ಕೊಡ್ತಂಗಿದ್ರಿ. ಅದಕ್ಕೆಯ ಅಯ್ಯೋ ನೋಡ್ಕೊಂಡು ಹೋಗೋದಂತ ಬಂದೆ ಕಣತ್ಕೆ. ಅಯ್ಯೋ ಏನವ ಇಷ್ಟು ವರ್ಷ ಇಲ್ದ ಹೋದು ಈಗ ಏನು ಕಣ್ಣು ಕೊಡ್ತಂಗೆ ಹಾಕಿದ್ದೆ ನಾನು? ಅಯ್ಯೋ ಏನೋ ಯಾರು ಗೊತ್ತು, ಕನ್ಸಲ್ಲಿ ಬಂದು ಬಮ್ಮಿ ಚಾಮಿ ಬಮ್ಮಿ ಚಾಮಿ ಅಂತ ಕರಿತಾನೆ ಇದ್ದೆ ಕಣತ್ಕೆ ನೀನು. ಅಯ್ಯೋ ಹಿಂಗೆ ನಮ್ಮ ಅತ್ತಿಗೆ ಇಷ್ಟೊಂದು ಆಸೆ ಮಾಡ್ತದಲ್ಲ, ಹೋಗ್ಬಿಟ್ಟು ನೋಡ್ಕೊ ಬರ್ತೀನಿ ಕಣವ ನಿಮ್ಮ ಅತ್ತೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ ಕಣತ್ಕೆ. ಹಾಂ ಸರಿ ಬಿಡು ಆಯ್ತು. ಇನ್ನೇನದ್ಕೆ ಮಗ ಚೆನ್ನಾಗಿದ್ದದ? ಆಕಾಸು ಆಕಾಸಂಗ ಆಲೆ ಮದುವೆ ಆಗ್ನಿಲ್ವಾ? ಅವನಂತೆ ಮಗ ಮದುವೆ ಆಗಿದ್ದದು. ಅಯ್ಯೋ ನೆನ್ನೆ ಮೊನ್ನೆ ಹುಡ್ತಂಗದೆ ಆಲೆ ಮದುವೆನೇ ಆಗಿದ್ದದ.
ಆಕಾಸು ಆಕಾಸು ಇಲ್ಲ ಕಲೆ, ಅವನಿಲ್ಲ ಕೆಲ್ಸದ ಮೇಲೆ ಹೋಗಾನೆ. ಅಲ್ಲಕನದ್ಕೆ ನೀವರೇ ಹೇಳ್ಬೇಡ್ದ ನನಗೆ ಮದ್ವೆಗೆ. ಸರಿ ಕಂದ್ಬಿಡಿ. ಕಂಡಿದ್ನ ಎಲ್ಲಿದ್ದೆ ನೀನು ಅಂದ್ಬಿಟ್ಟು ಹುಡುಕ ಬರಕ್ಕೆ ಎಲ್ಲಿದ್ದೋ ಯಾರು ಗೊತ್ತು, ನಮ್ಗೆ ಗೊತ್ತಿತ್ತ. ಆಯ್ತು, ಸುಮ್ಮನಿರಕ್ಕೆ, ಕೋಪ ಮಾಡ್ಕೋಬೇಡಿ. ಊಟ ಮಾಡಗು. ಓ ಮಾಡ್ತೀನಿ. ಊಟ ಉಣ್ಣಕ್ಕೆ ಏನೇನೋ ಉಂಡಂಗಿದ್ದಾನ. ಅಯ್ಯೋ, ಏನೋ ಹೊಸಿ ಬೇಜಾರಾಗಿಲ್ಲ. ಅದಕ್ಕೆ ಹೊಸಿ ದಿವಸ ಇದ್ಬಿಟ್ಟು ಬರ್ತೀನಿ ಕಣೆ ಮಗ, ಅತ್ತೆರ ಮನೆ ಅನ್ಕೊಂಡು ಹೇಳ್ಬಿಟ್ಟೆ ಬಂದೀವ್ನಿ. ಹ್ಞೂ ಇರ್ತೀನಿ ಕ, ಸುಮ್ಕಿರತ್ಕೆ ಒಯ್ಕಿಲ್ಲ ಕಣ. ಇಲ್ಲೇಕಿದ್ದೀಯೇ? ನಿನ್ನ ಮಗಳು ಒಬ್ಳೇ ಇರಕ್ಕಿಲ್ವಾ? ಅಯ್ಯೋ, ಅವಳಿಗೂ ಒಂದು ವಾರ ಬಿಟ್ಕೊಂಡು ಬಾ, ಹೊಸಿ ದಿವಸ ಇದ್ಬಿಟ್ಟು ಬರೋದ ಅಂತ ಅಂದೆ ಕಣದ್ಕೆ. ಓ ಚಾಮವ್ವ, ಚೆನ್ನಾಗಿದ್ದೀಯವ? ಸೊಬ್ಬಗೆ ಚೆನ್ನಾಗಿದ್ದೀಯಾ? ನೋಡ್ದ ಮರ್ತ್ಕೊಂಡಿಲ್ವಲ್ಲ ಚಾಮವ್ವ ಅಂತ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದೀ. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ. ಅಯ್ಯೋ ಕಂದ, ಹ್ಞೂ ಒಸಿ ಅಲ್ಲ ಕಣವ ನಿನ್ ಸಾವಂತಿ. ಅಯ್ಯೋ ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಅಕ್ಕ ಅನ್ಕೊಂಡು ಏನು ಒಸಿ ಆಸೆ ಮಾಡಕ್ಕಿಲ್ಲ, ನೆನ್ಸ್ಕೊಂಡು ನೆನ್ಸ್ಕೊಂಡು ಕೂತಿರ್ತಾಳೆ ಕಣವ ಎಷ್ಟೊತ್ತಿನಲ್ಲಿ ನಿನ್ನ. ಅಯ್ಯೋ ಒಸಿ ಆಸೆ ಮಾಡ್ಯಾಳ. ಸರಿ, ಊಟ ಮಾಡಿರಾ? ಏನ್ ಮಾಡಿದ್ರಿ? ತರಕಾರಿ ಸಾರು. ಅಯ್ಯೋ ಬಾಯಿ ಕೆಟ್ಟಂಗಾಗದೆ ಕಣವ. ಅದಕ್ಕೆ ಕೋಳಿನಾರೆ ಮೀನಾರೆ ತರ್ಸು. ಎಂತ ಕೋಳಿ ಸಾರು ಮಾಡೋರು ಇರೋದು ಉಣ್ಣೋಲೆ. ಅದೇ ಕತ್ಕೆ ನನ್ಗೆ ಗೊತ್ತು ಕಣಕ್ಕೆ, ನನ್ಗೆ ಗೊತ್ತು ನಿಮಗೆ ಕ್ವಾಪತ್ ಕಣದೆ, ನನ್ನ ಮಗಳು ಆ ಕೆಲಸ ಮಾಡ್ಬಿಟ್ಟು ಓದ್ಲಲ್ಲ, ಬಿಟ್ಟು ಓಡೋದ್ಲಲ್ಲ ಅಂತ. ಅಯ್ಯೋ ನಿಮಗೆ ನನ್ನ ಮಗಳ ಮೇಲೆ ಅಷ್ಟು ಪಿರುತಿ ಇತ್ತು. ನನ್ನ ಸೊಸೆ ನನ್ನ ಸೊಸೆ ಅನ್ಕೊಂಡು ನೀವು ಹೊಸಿ ಆಸೆ ಮಾಡ್ತಿದ್ರ. ಏನು ಮಾಡಿರಿ ಆಳಾದ ಮುಂಡೆದಂಗೆ ಮಾಡ್ಕೊಂಡು. ಅಯ್ಯೋ ಏನು ನೆಮ್ಮದಿಗಿದ್ದಳದಕ್ಕೆ ಹೇಳ್ತಿರಲ್ಲ, ನೆಮ್ಮದಿ ಅನ್ನೋದಿಲ್ಲ ಕಣಕ್ಕೆ ಅವಳಿಗೆ, ನೆಮ್ಮದಿ ಅನ್ನೋದು ಇಲ್ಲ. ಯಾಗಣ ಕಚ್ಚಿ ಗಂಡ್ಸತ್ತೋದ್ಮೇಲೆ ಏತ್ನೆ ಬಿದ್ಬಿಟ್ಲು. ಅಯ್ಯೋ ನಮ್ಮ ಅತ್ತೆ ಅಷ್ಟು ಪ್ರೀತಿಯಿಂದ ಮಗನ ಮದುವೆ ಮಾಡ್ಕೊಂಡಿದ್ಲು ನೋಡು, ಅಲ್ಲಿಂದನೂ ಬಿಡುಗಡೆ ಮಾಡ್ಕೊ ಬಂದ್ಬಿಟ್ಟು ಇವತ್ತು ನರ್ಕ ಅನ್ಭವಿಸ್ದಂಗೆ ಮಾಡ್ಕೊಂಡ್ನಲ್ಲ. ನಮ್ಮ ಅತ್ತಿಗೆ ನೋಡಿದ್ರೆ ಅಷ್ಟೊಂದು ಒಳ್ಳೆಯವಳು ನಮ್ಮತ್ತೆ, ಆಮೇಲೆ ನಮ್ಮ ಅಕ್ಕನೂ ಅಷ್ಟೇ ಒಳ್ಳೆಯವಳು, ನನ್ನ ಸಾವಂತಿ ಅವರೆಲ್ಲನೂ ಇಷ್ಟ ಮಾಡ್ಕೊಂಡಾಗಿದ್ಕೆ ಇವತ್ತು ಈ ಪರಿಸ್ಥಿತಿಗೆ ಬಂದ್ಬಿಟ್ನಲ್ಲ ಅನ್ಕೊಂಡು ಕೊರ್ಗಿ ಕೊರ್ಗಿ ನನ್ನ ಮಗಳು ಒಂದಿಷ್ಟು ಕಾತರ ಆಗವಳೆ. ಒಸಿ ಸಣ್ಣಾಗಿಲ್ಲ ಕಣದ್ಕೆ, ನೋಡಿವ್ರಿ ಸುಮ್ಕಿರಿ ಬೇಕಾರೆ, ಒಸಿ ಅಲ್ಲ. ನೋಡ್ಲೆ ಚಮಿ, ನಿನ್ನ ಮಗಳು ಕಟ್ಕೊಂಡು ನಮ್ಗೆ ಏನ್ಲೇ, ಅವತ್ತೇ ಅವಳು ಮಾನ ಮರೋದಿ ಕಳೆದ್ಬಿಟ್ಟು ಓಡೋದಾಗ್ಲೇ ಮುಗ್ದೋಯ್ತು ಆಯ್ತಾ. ನೀನು ಆ ಬುಕ್ ಬಂದವಳು ತಿನ್ಬಿಟ್ಟು ಹೋಗ್ದಾನೆ ಬಿಟ್ಟು ನಿನ್ನ ಸೊಸೆಗೆ ಮಕ್ಳು ಹಾಕಿಲ್ಲ ಹಂಗೆ ಹಿಂಗೆ ಅಂತ ತಲೆ ತುಂಬಿ ನಿನ್ನ ಮಗಳು ಮದುವೆ ಮಾಡ್ಕೊಳಂಗೆ ಮಾಡಿದೆ. ಮಾಡ್ಕೊಂಡಿದ್ಕೆ ನಿನ್ನ ಮಗಳು ಯಾವ್ಯಾವ ಥರ ನಾಟಕ ಆಡಿದ್ಲು, ಏನಾಯ್ತು ಮನೆ ಒಳಗೆ ಅವೆಲ್ಲನೂ ನೋಡಿ ಅನುಭವಿಸಿ ಸಾಕಾಗಿ ಇವತ್ತು ನಾವು ಬುಟ್ಟಾಕಿರತ್ತಾನೆ ನಿಮ್ಮನ್ನ. ಈಗ ಬಂದಿರಿ ತಾನೇ, ಮನೆಗೆ ಬಂದವ್ರನ್ನ ಶತ್ರುಗಳು ಬಂದ್ರು ಈತ ಬನ್ನಿ ಅನ್ನೋದು ನಾವು ನಮ್ಮ ಸಂಪ್ರದಾಯ ಆಯ್ತಾ. ಅದಕ್ಕೋಸ್ಕರ ನಿನ್ನ ಮನೆ ಒಳಗೆ ಸೇರ್ಸಿನಿ. ಅದು ಬಿಟ್ಟು ನಿನ್ ಕುಟ್ಟು ನಂಟಿಸ್ತಾನ ನನಗೆ ಮಾಡಕ್ಕೆ ನಿನ್ಗೆ ನನಗೆ ಒಂಚೂರು ಇಷ್ಟ ಇಲ್ಲ. ನೀನು ಏನಾರು ಅನ್ಕೋ, ನ್ಯಾರವಾಗೇ ಹೇಳ್ಬಿಡ್ತೀನಿ ಸರಿಯಾ. ಸುಮ್ಮನೆ ನಿನ್ನ ಮಗಳು ಕಟ್ಕೊಂಡೇನು ನಿನ್ನ ಯಾರು ಸುದ್ದಿ ಕಟ್ಕೊಂಡು ನನಗೇನು ಇಷ್ಟು ವರ್ಷ ನೀವು ಎಲ್ಲಿ ಹೋಗಿದ್ರು ಯಾತಕ್ಕೆ ಹೋಗಿದ್ರು ಕೇಳಕ್ಕೆ ಬಂದಿದ್ವಾ, ಹುಡ್ಕಕ್ಕೆ ಬಂದಿದ್ವಾ ನಾವು? ಅದಕ್ಕೂ ನಮಗೂ ಏನಿಲ್ಲ ಸಂಬಂಧ. ಯಾವಾಗ ನಿನ್ನ ಮಗಳು ಮಾನ ಮರೋದಿ ಕಳ್ದ್ಬಿಟ್ಟು ಓಡೋದ್ಲು ಅವತ್ತಿಗೆ ಮುಗ್ದೋಯ್ತು ನಿಮಗೂ ನಮಗೂ ಸಂಬಂಧ ಆಯ್ತಾ. ಆ ನಂಟು ನಡವಳಿಕೆ ತಿರ್ಗಾ ನೀನು ಮಾತಾಡ್ಕೊಂಡು ನೀನು ಆ ಸುದ್ದಿನೇ ಎತ್ಬೇಡಕನವ. ನೀನು ನಿನ್ನ ಮಗಳು ಸುದ್ದಿ ಕಟ್ಕೊಂಡು ನಮಗೇನು ನೋಡಕ್ಕೆ ನೋಡ್ದಿರೋದೆಲ್ಲ ಒಂದು ಕೆಟ್ಟ ಕಾಣಿಸು ಅಂತ ಮರ್ತು ಬಿಡಿ ಸರಿಯಾ. ಬುಟ್ಟಾಕ್ರತ್ಕೆ ಅವೆಲ್ಲನೂ. ನನ್ನ ಮಗಳು ನಿನ್ನ ಮಗನ ಮದುವೆನೇ ಆಗಿಲ್ಲ ಸರಿ. ಅದಕ್ಕೆ ಆ ಸಾಲದಕ್ಕೆ ನಾನು ಯಾರು ಬೇರೆ ಹೇಳೋದಕ್ಕೆ ನಿನ್ನ ತಮ್ಮನ ಇರ್ತಿತ್ತಾನೆ. ಹಂಗಾರೆ ನಮ್ಮ ಅತ್ತಿಗೆ ಮನೆಗೆ ನಾನು ಬರೋಕ್ಕೆ ಅಧಿಕಾರ ಇಲ್ವಾ? ನನ್ನ ತಮ್ಮನ ಕೊಟ್ಟು ಹೋದಿ ಚೆನ್ನಾಗಿ ಬಾಳ್ತಿದ್ಯವ, ನಿನ್ನ ತಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಿ.
ನಾಚಿಕೆ ಕೂರ್ಲೆ ನಿಮ್ಗೆಲ್ಲವ ನಿಮ್ಮ ಜನ್ಮಕ್ಕೆ. ಯಾಕೆ ಉಗಿ ಉಗಿ ನಂಗೆ ಚೆಂದಾಗಿ. ನೀನು ಉಗಿಬೇಕು ಕಣಕ್ಕೆ, ನೀನು ಬೊಯ್ಬೇಕು ನನಗೆ. ನನಗೆ ಆಗಲೇ ಸಮಾಧಾನ. ದೇವರು ಒಂದೇ, ನೀನು ಒಂದೇ ಕಣಕ್ಕೆ. ನೀನು ಎಷ್ಟು ಬೋದ್ಲಿ ಆಡ್ಲಿ ವಾದ್ ಕಳ್ಸ್ರು ನಾನು ಒಯ್ಕಿಲ್ಲ ಕಣಕ್ಕೆ. ಇನ್ನು ನನಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣಕ್ಕೆ. ಎಲ್ಲೂ ನನಗೆ ಊಟ ಸಟ್ಟೆ ಆಯ್ತಿಲ್ಲ. ನಿಮ್ಮನೆ ಉಂಡಿ ಉಂಡಿ ಪಾಠ ಆಗ್ಬಿಟ್ಟಿದ್ನಲ್ಲ. ಊಟ ಅಂದರೆ ಊಟ, ನಿಮ್ಮನೆ ಊಟ. ನಾನು ಇನ್ನೆಲ್ಲೂ ಹೋಗ್ಕೂಲ್ಲ ಕಣಕ್ಕೆ. ನಾನು ಇಲ್ಲೇ ಕಾಲ ಕಳೀತೀನಿ. ಮುಖ ತಾಕವ ಇಲ್ದವ ತೊಟ್ಕಲು ತಟವಟ ಮಾಡ್ಕೊಂಡು ಇರ್ಬೇಕಲ್ಲ ನೀನು. ಸುಮ್ಮನೆ ಬಂದಿರ್ತಾನೆ, ಒಂದು ದಿವಸ 2 ದಿವಸ ಇದ್ಬಿಟ್ಟು ಹೋಗು ನೀನು. ನಿನ್ನೆ ಯಾಕೆ ನಮ್ಗೆ ನಾವೇ ಕಿರ್ಸ್ಕೊಳ್ಳೋ ನಿನ್ನ? ನಮಗೆ ನಾಣೆ ಬರ್ ಬಂದಿದ್ದದ. ನಿನ್ನಿಂದ ಏನೋ ಉಪಯೋಗ? ಯಾಕೆ ಉಪಯೋಗಿಸ್ಕೋಬೇಕು ಹೇಳು. ನೀನು ಏನಾರು ಅನ್ಕತ್ಕೆ, ಹೊಡಿಬೇಕಾರೆ ಎಕಡದಲ್ಲಿ ಕಿತ್ತೋಗಂಗೆ ನಾನು ಬೇಜಾರು ಮಾಡ್ಕೊಳಕ್ಕಿಲ್ಲ ಕಣತ್ಕೆ. ನಿಜವಾಗ್ಲೂ ಕಣತ್ಕೆ, ನೀನು ಏನಾರು ಅನ್ನೋದಕ್ಕೆ ನೀನು ನಿಜವಾಗ್ಲೂ ನೀನು ಮಾತಾಡೋ ಮಾತಲ್ಲಿ ಸತ್ಯ ಇರ್ತದೆ ಕಣತ್ಕೆ. ನೀನು ಅವತ್ತೇ ಹೇಳ್ದೆ, ನಿನ್ನ ಮಗಳು ಯಾವತ್ತಿದ್ರು ಸರಿಯಿಲ್ಲ, ಅವಳು ಕಿತ್ತೋದವಳು ಹೋಯ್ತಾಳೆ ಅಂತ. ಹಂಗೆ ನಿನ್ನ ಬಾಯಲ್ಲಿ ಹಂಗೆ ನುಡ್ದೆ, ಹಂಗೆ ಓದಲತ್ಕೆ. ನಿಜಕ್ಕೂ ನೀನು ದೇವ್ರ ಅಂತ ಹೇಳು ಕಣತ್ಕೆ. ಅದಕ್ಕೆಯ ದೇವ್ರ ಸೇವೆ ಮಾಡ್ಕೊಂಡಿರೋದು ಅನ್ಕ ಬಂದೆ ಕಣತ್ಕೆ. ತಲೆ ಕೆಟ್ಟೋಗಿದ್ದದ, ಹೋಗ್ತಾ ಇದ್ದ ನಿನ್ನ ಉಗಿತಾ ಇರೋದು. ಉಗಿಯತ್ಕುವೆ ಒಗ್ಳೆತ್ಕುವೆ ವ್ಯತ್ಯಾಸ ಇರ್ತದೆ ತಿಳ್ಕೊ. ಅದಕ್ಕೆ ಒಂದು ಮಾತೇಳನ, ಉಗಿಯ ಕಾರೆ ಉಗಿ, ಜಾಸ್ ಒದೆ ಕಾರೆ ಒದಿ, ಏನಾರು ಮಾಡಕ್ಕೆ ನಿನ್ ಧರ್ಮಕ್ಕೆ ಬಿಟ್ಟಿದ್ದು. ನಾನು ಮಾತ್ರವ ಯಾವುದೇ ಕಾರಣಕ್ಕೂ ಕಾಲೆತ್ ಕಡೆಕಿಲ್ಲ ಕಣತ್ಕೆ. ನಿಜವಾಗ್ಲೂ ಕಣತ್ಕೆ, ನಿಜವಾಗ್ಲೂ. ಹೋಗೆ ಸೊಬಗೆ ಏನು ಅಡುಗೆ ಮಾಡೀನಿ ಅಂದವ? ತರಕಾರಿ ಸಾರು, ಮೊಟ್ಟೆ ಇದಾವ ನಾಲ್ಕು. ಆ ಮೊಟ್ಟೆ ಯಾಕೆ? ಮತ್ತೆ ನಾಲ್ಕು ಮೊಟ್ಟೆಯ ಒಂದು ಲೋಟ ತೊಳಿಕೋ, ಬಟ್ಲು ತೊಳಿಕೋ, ಹೊಡೆದಾಕು. ಒಸಿ ಒಂದು ಈರುಳ್ಳಿ ಕುಯ್ಕೊಂಡು ಸಣ್ಣ ಕುತ್ರುಸ್ಕೋ. ಆಮೇಲೆ ಒಂಚೂರು ಕರ್ಬೇವಿನ ಸೊಪ್ಪು, ಒಂಚೂರು ಸಾಂಬಾರು ಸೊಪ್ಪು, ಒಂಚೂರು ಮೆಣಸಿನ ಪುಡಿ, ಆಮೇಲೆ ಉಪ್ಪು, ಎಲ್ಲನೂ ಚೆಂದಾಗಿ ಮಿಕ್ಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಡು. ಒಂದು ಯಾವ್ದು ಕಾರೆ ಒಂದು ರೊಟ್ಟಿ ಅಲ್ಲೆಗೆ ಒಂಚೂರು ಎಣ್ಣೆ ಅನ್ಸ್ಬಿಟ್ಟು ಅದನ್ನ ಒಳಗೆ ಬಿಟ್ಕೊಂಡು ಆಮ್ಲೆಟ್ ಮಾಡ್ಕೊಂಡು ಇಕ್ಕಬ್ಬವ. ಬಾಯೆಲ್ಲ ಕೆಟ್ಟದಂಗೆ ಆಗದೆ. ಏ, ಮೊಟ್ಟೆ ಇಲ್ಲಕ ಹೋಗು. ಮೊಟ್ಟೆ ಎಲ್ಲಿ ತರಿಸಿದವ? ಎಲ್ಲಿ ಹೋಯ್ತಿದ್ದಿಲ್ಲ ಮೊಟ್ಟೆ ತರಕ್ಕೆ? ಎಲ್ಲಿ ಒಳಗೆ ಕನತ್ಕೆ? ನೀವು ಯಾವಾಗಲೂ ಗುಡಾರದಲ್ಲಿ ಮಡಿಕಳಿಕಿಲ್ವ ಮೊಟ್ಟೆಗಳೇ? ತರಕ್ಕೆ ಹೋಯ್ತೇವ್ ನೀ. ಬಾಬಾ, ಕ್ವಾಣೊಳಗೆಲ್ಲ ಒಕ್ಕಾಡ್ಬೇಡ, ಮಾಡ್ಕೊಡ್ತಾಳಂತೆ, ಕುತ್ಕಬ. ಓಹ್, ಎಲ್ಲಾನು ಗೊತ್ತು ಇವಳಿಗೆ. ಹೋಗವ, ಹೋಗು, ಮಾಡ್ಕೊಬರಗು. ಇನ್ನೇನದ್ಕೆ ಸಮಾಚಾರ? ಏನೂ ಇಲ್ಲ ಕಣವ. ಏನ್ ಸಮಾಚಾರ ಹೇಳನೆ? ಯಾವ ಸಮಾಚಾರ ಇಲ್ಲ, ಎಂಥದ್ದು ಇಲ್ಲ. ಭಾಳ ಖುಷಿ ಆಯ್ತು ಕಣತ್ಕೆ ನಿಮ್ ನೋಡಿ. ನೀನ್ ನೋಡಿ ಭಾಳ ಖುಷಿ ಆಯ್ತು. ನನ್ ಕಾಣಿಸಲು ಅದೇ ಬುಂಡೆ ಕಣತ್ಕೆ. ಯಾಕೊಂಚೂರು ವಯಸ್ಸಾದಂಗೆ ಕಾಣ್ತಾ ಇದೆಯಲ್ಲ? ಓ, ನೀನು ಹುಡುಗಿ ಹಂಗೆ ಇದೆಯಲ್ಲವ, ಅದಕ್ಕೆ ನಂಗೆ ವಯಸ್ಸಾಗದೆ. ಎಲ್ರು ಹಂಗೆ ಅಂತಾರೆ ಕಣತ್ಕೆ, ನಿನ್ಗೆ ವಯಸ್ಸೇ ಆಗಿಲ್ವಲ್ಲ, ವಯಸ್ಸೇ ಆಗಿಲ್ವಲ್ಲ ಅಂತ ಕಣ್ಣು ಹಾಕ್ತಾರೆ ಅಲ್ಲವ. ಚಿಂತೆ ಜಾಸ್ತಿ ಅಲ್ವ ನಿನಗೆ? ಅದಕ್ಕೆ. ಅಯ್ಯೋ, ಯಾಕೆ ಚಿಂತೆ ಮಾಡೋಣ, ಬನ್ನಿ. ನಮ್ಮ ಅತ್ತಿಗೆ ಇರೋ ಗಂಟ ನಾನು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಕ್ಕಿಲ್ಲ. ಆರಾಮಾಗಿ ಇರ್ತೀನಿ ನಮ್ಮ ಅತ್ತಿಗೆ ಮನೇಲಿ. ಇರ್ಬೇಕು ಕಂದ್ ಬಿಡವ ನೀನು ಬಂಡಿ ಹಂಗೆ. ಆಯ್ತು ಅನ್ಕತ್ಕೆ, ಅನ್ಕೋ ಆಯ್ತು, ಏನಾರು ಅನ್ಕೋ. ನಂಗೆ ನಾಚಿಕೆ ಮಾನ ಮರುವದಿ ಎಲ್ಲನೂ ಚುಂಚುಗಟ್ಟೆ ಜಾತ್ರೆ ಮಾರ್ಬಿಟ್ಟು ಬಂದಿನಿ ಕಣತ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.